ಗೀತಾದಾಗ ಕೃಷ್ಣ ಪರಮಾತ್ಮ ಹೇಳ್ತಾನ.
ಏನ್ ಹೇಳ್ತಾನ ಮಾತ?
ಹಿಂಗ ಮೈಕ್ ಬಂದ ಹೇಳಿ ಹೇಳ ಮತ್ತೆ
ಚಾಲು ಆಗ್ಯದ ಈಗ ಮತ್ತೆ.
ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಸ್ತು ಕದಾಚನಂ ಅಂತ ಹೇಳ್ದ.
ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ?
ಯಾರಿಗೆ ಹೇಳದಿ ಮಾತಾ?
ಯಾರಿಗೆ ಹೇಳಿದ್ರಿಪ್ಪ ಮಾತ?
ಕುರುಕ್ಷೇತ್ರ ಯುದ್ಧದ ಪ್ರಸಂಗ ಇತ್ತು.
ಹೌದಾ?
ಅರ್ಜುನನ ರಥ ಮಧ್ಯಭಾಗದಾಗ ಬಂದ ನಿಂತ ಬಳಕ ರಥದಾಗ ನಿಂತೆಲ್ಲ ಕಡೆ ಅರ್ಜುನ ನೋಡ್ತಾನ, ಇವರೆಲ್ಲ ನಮ್ಮವ್ರೇ ಕೈಮುಟ್ಟ ಹ್ಯಾಂಗ ಹೊಡಿಲಿ ಅಂತೇಳಿ ಗಾಂಡೀವ ಧನುಷ್ಯ ರಥದಾಗ ಇಟ್ಟು ರಥ ಇಳಿದು ಹೊಂಟಿದ್ದ.
ಹೌದು ಹೌದು. ಅರ್ಜುನ
ಅವಾಗ ಕೃಷ್ಣ ಪರಮಾತ್ಮ ಹೇಳ್ತಾನ, ಏ ಅರ್ಜುನ,
ಅರ್ಜುನ,
ನೀ ಬರೇ ನಿಮಿತ್ತ ಇದ್ದಿ, ನಿಮಿತ್ತ ಇದ್ದಿ.
ನೀ ಹೌದು.
ಹೊಡೆಯವನು ನಾ ಇದ್ದ, ಹೊಡಸ್ಕೋವನು ನಾ ಇದ್ದ, ಚರಾಚರದೊಳಗೆ ನಾ ಇದ್ದ.
ಹೌದು ಹೌದು.
ನಿನಗ ಬರೇ ನಿಮಿತ್ತ ಮಾಡಿದ ಅರ್ಜುನ, ಅರ್ಜುನನ ತೆರೆಯನ್ನ ಮಾಯಾ ತೆಗಿಬೇಕಂದು ಕೃಷ್ಣ ಪರಮಾತ್ಮ ಗೀತಾ ಜ್ಞಾನ ಕೊಟ್ಟ.
ಹೌದು ಹೌದು.
ಅವಾಗ ಹೇಳ್ತಾನ, ಕರ್ಮಣ್ಯೇ ವಾದಿಕಾರಾರ್ಸ್ತೆ ಮಾ ಫಲೇಸ್ತು ಕದಾಚನ.
ಏನ್ ಹೇಳ್ದ? ಹೌದು ಹೌದು.
ನಾವು ಮಾಡುವಂತ ಕರ್ಮ ಒಳ್ಳೇದಿತ್ತಂದ್ರ ಅದರ ಪ್ರತಿಫಲ ಒಂದು ದಿನ ನಮಗೆ ಸಿಕ್ಕೇ ಸಿಗುತ್ತದಂತ ಹೇಳ್ತಾನ.
ಹೌದು ಹೌದು.
ಇದು ಹೇಳೋದನ್ನ ಕೇಳ್ರಿ.
ಹೌದು.
ಯಾವ ಮಾಳಶಿರಾಸ್ ತಾಲೂಕ ನಾತ್ಯಪತ್ಯದಲ್ಲಿ ಜಾಬಗೌಡ ಮಡದಿ ಕನಬಾಯಿ ದೊಡ್ಡ ಶ್ರೀಮಂತ ಮನತಾನಿತ್ತು.
ಹೌದು. ಹೌದು ಹೌದು. ಹೌದು.
ಊರ ಗೌಡ್ರು ಮನೆ ಒಳಗೆ ಏನೂ ಕಡಿಮೆ ಇದ್ದಿತ್ತಲ್ಲ, ನೂರಾರು ಗಟ್ಲೆ ಆಳ ಗೌಡನ ಮನೆ ಒಳಗೆ ದುಡುಕಿ ಮಾಡ್ತೀವಿ.
ಹೌದು. ಹೌದು ಹೌದು.
ಗೌಡನ ಮನೆ ಒಳಗೆ ದುಡುಕಿ ಮಾಡ್ತೀವಿ. ಗೌಡ ದಿನಂಪ್ರತಿ ಬಂಗಾರದ ಚೋಪಾಳದ ಮ್ಯಾಗ ಕುಂಡಿರ್ಬೇಕು, ಅಟ್ಟು ಶಿರತನ ಇತ್ತು.
ಹೌದು.
ಯಾರದು?
ಜಬಗೊಂಡಗೌಡದು.
ಜಾಬಗೋಡ ಗೌಡಂದು.
ಹೌದು.
ಪ್ರಸಂಗ ಹೀಗೆ ಬಂತು, ಮಳೆ ಬರಲಾರ್ದಕ್ಕಾಗಿ ಎಲ್ಲ
ಬರ ಬಿತ್ತು ಆ ನಾಡಿಗೆ.
ಆ ನಾಡಿಗೆ ಬರ ಬಿದ್ದದಕ್ಕಾಗಿ ದನ ಕರುಗಳು ಎಲ್ಲ ಹೈರಾಣ ನಡೀತು.
ಹೈರಾಣ ನಡೀತು. ಹೌದು.
ಆ ಪ್ರಸಂಗದಾಗ ಜಾಬಗೋಡಗೌಡ ವಿಚಾರ ಮಾಡಿ ತನ್ನ ಮಡದಿ ಕನಬಾಯಿ ಹೇಳ್ತಾನ, ಕನಬಾಯಿ, ಇದು ಏನ ರಾಜ್ಯ ಐಶ್ವರ್ಯದ ನೋಡಿ, ಶ್ರೀಮಂತದ ಐಶ್ವರ್ಯ, ಇದು ಒಂದು ದಿನ ನಮ್ಮ ಕೈಯಲ್ಲಿ ಬಿಡುತ್ತದ, ಇದಕ್ಕೆ ಬೇನ್ ಹತ್ತನು ಬೇಡ.
ಹೌದು. ಹೌದು. ಹೌದು ಹೌದು.
ನೋಡ್ರಿ, ಗೌಡನ ಕರ್ಮ ಹೆಂಗ ಒಳ್ಳೇದಿತ್ತು.
ಹೌದು.
ಇದಕ್ಕೆ ಬೇನ್ ಹತ್ತದ ಬೇಡ, ಇದ್ದವ್ರು ನೋಡ್ಕೊಂಡು ಹೋಗಿ 700 ಕಿಲ್ಲಾರು ಜೋಪಾನ ಮಾಡಿಕೊಂಡು ಬರೋನು ಕನಬಾಯಿ ನಡಿ ನಾತ್ಯಾಪೋತೆ ಬಿಟ್ಟು ಹೋಗುದು.
ಹೌದು. ಹೌದು ಹೌದು.
ಎಲ್ಲ ಮಂದಿ ಕಣ್ಣೀರು ಹಾಕ್ತಿತ್ತು. 700 ಕಿಲ್ಲಾರು ತಗೊಂಡು ಹೋಗುವಾಗ ಗೌಡ್ರ ನಮಗೆಲ್ಲ ಬಿಟ್ಟು ಹೊಂಟ್ರಿ ಎಲ್ಲ ಅಂತೇಳಿ ನಾತ್ಯಾಪೋತ್ಯದಾಗ ಎಲ್ಲರೂ ಕಣ್ಣೀರು ಹಾಕುತ್ತಿದ್ರು.
ಹೌದು ಹೌದು.
ಜಾಬುಗೌಡ ಮಡದಿ ಕನಬಾಯಿಗೆ ಏನೇನು ಕಡಿಮೆ ಇದ್ದಿತ್ತಲ್ಲ ಅಟ್ಟ ದೊಡ್ಡ ಶ್ರೀಮಂತಿಕೆ ಮನತ್ತಾನ ಇತ್ತಂದ್ರೂ ಗೌಡ್ರಿಗೆ ಒಂದು ಕೊರತೆ ಇತ್ತು.
ಹೌದು ಹೌದು. ಏನು ಕೊರತೆ ಇತ್ರಿಪ್ಪ?
ಬೆಕ್ಕಬಾರದು, ಕೈ ಒತ್ತಲಕ್ಕ ಕಾಲು ಒತ್ತಲಕ್ಕ ದನಗಳ ಕರುಗಳು ನೋಡ್ಲಿಕ್ಕ ಆಳ ಮಕ್ಕಳು ಇದ್ರು ಗೌಡನ ಹೊಟ್ಟೆಲಿ ಒಂದು ಗಂಡಸು ಮಗ ಇದ್ದಿತ್ತು. ಇದು ಒಂದೇ ಕೊರತೆ ಇತ್ತು.
ಹೌದು ಹೌದು.
ಆ ಪ್ರಸಂಗದೊಳಗ 700 ಕಿಲ್ಲಾರ ಹುಡ್ಕೊಂಡು ಮೈಸ್ಗೋತ್ತು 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 ಗೊಳಿಗೆ ಗೋವಿಂದಪುರಕ್ಕೆ ಬಂದರು.
ಹೌದು.
ಗೊಳಿಗೆ ಗೋವಿಂದಪುರಕ್ಕೆ ಬಂದ ಬಳಿಕ ಆ ಊರ ಒಳಗ ಅಂಬಿಗಾರ ಸಮಾಜದವರು 4 ಮಂದಿ ಅಣ್ಣತಮ್ಮರ ಊರ ಗೌಡಿಕೆ ಮಾಡುತ್ತಿದ್ರು.
ಹೌದು. ಹೌದು ಹೌದು. ಹೌದು ಹೌದು.
ಜಾಬಗೋಡಗೌಡ ಕಿಲ್ಲಾರ ಬಯಸ್ತಿದ್ದ. ಜಾಬಗೋಡಗೌಡನ ವೃತ್ತಿ ನೋಡಿ 4 ಮಂದಿ ಅಣ್ಣತಮ್ಮರು ವಿಚಾರ ಮಾಡಿ ಇವ ಒಬ್ಬ ನಮ್ಮ ಹಿರಿಯ ಅಣ್ಣ ತಿಳಿ ತಿಳ್ಕೊಂಡು ಊರ ಗೌಡಿಕೆ ಇವನ ಕೈಯಾಗ ಕೊಡೋಣ ತಿಳಿ ವಿಚಾರ ಮಾಡಿ ಜಾಬಗೋಡಗೌಡನ ಕೈಯಾಗ ಗೌಡಿಕೆ ಕೊಟ್ರು.
ಹೌದು ಹೌದು ಹೌದು.
ಹ್ಯಾಂಗ ನಾತ್ಯ ಪೂತ್ಯದಾಗ ಜಾಬಗೋಡಗೌಡನ ವೈಭವ ಇತ್ತು ನೋಡು.
ಹೌದು.
ಹಂಗ ಗೊಳಿಗೆ ಗೋವಿಂದಪುರದಾಗ ಜಾಬಗೋಡಗೌಡ ಅಟ್ಟ ನಿಷ್ಠೆಲಿ ಅಷ್ಟು ನಿಷ್ಠುರ್ಲಿ ಗೌಡಿಕೆ ಮಾಡ್ತಿದ್ದ.
ಹೌದು ಹೌದು.
ಒಂದು ದಿವಸ ಸೂರ್ಯ ಉದಯ ಆಗೋ ಪ್ರಸಂಗದೊಳಗ ಮನೆ ಒಳಗ ನೀರು ತುಂಬಿಕೊಂಡು ಬರ್ಬೇಕಂತೇಳಿ ಕೊಡ ತಗೊಂಡು ಗೌಡನ ಮಡದಿ ಕನಬಾಯಿ ಎಲ್ಲಿ ಹೋಗ್ಯಾಳ?
ಹೌದು. ಭೀಮಾ ಹೊಳಿಗೆ.
ಭೀಮಾ ಹೊಳಿಗೆ ಹೋಗಿ ನೀರು ವರ್ತಿ ಮಾಡಿ ಕೊಡ ತುಂಬ್ಕೊತಿದ್ರು. ಊರಾನ ಬಾಲ್ಯರ ನಿಂದೆದ ಮಾತು ಮಾತಾಡ್ತಾರ.
ಹೌದು ಹೌದು. ಏನತ್ತರಿಪ್ಪ?
ಮಕ್ಕಳ ಇಲ್ಲದವರ ಮುಖವು ಲೆಕ್ಕದಾಗ ಇಲ್ಲದಂತೆ.
ಹೌದು ಹೌದು.
ಕುಳ್ಳವಾದಿನ ಮುಖ ನೋಡಬಾರದು, ಸಣ್ಣ ಗಿಡದ ಮುಖ ನೋಡಬಾರದು, ಹುಟ್ಟ ಬಂಜಾರ ಮುಖ ನೋಡಬಾರದು. ಇವತ್ತು ಏನಾಗುತ್ತದೆ ಯಾರಿಗೂ ಇಂಥ ದರಿದ್ರ ಹೆಣ್ಮಗಳು ನಮ್ಮ ದೃಷ್ಟಿಗೆ ಬಿದ್ದಳಲ್ಲ.
ಹೌದು ಹೌದು ಹೌದು.
ನೋಡ್ರಿ, ಹೆಣ್ಮಗಳು ಗೌಡನ ಮಡದಿ ಕನಬಾಯಿಗೆ ಮುಗಲ ಕಡದ ಮೈ ಮ್ಯಾಗ ಬಿದ್ದಂಗಾಯ್ತು.
ಹೌದು ಹೌದು.
ಕೊಡ ಅಂತಂದು ಮನ್ಯಾಗಿಟ್ಟಳು. ದೇವರ ಕೋಲ್ಯಾಗ ಹೋಗಿ ತಲೆ ಕಟ್ಟಿ ಮನೆಗೆ ಬಿಟ್ಟಳು.
ಹೌದು ಹೌದು.
ಜಾವಣಗೌಡ ಬಂದು ಕೇಳ್ತಾನ, ಕನಬಾಯಿ ಹಿಂಗ ಮಕ್ಕೋ ಕಾರಣ ಏನದ?
ಹೌದು ಹೌದು. ಏನು ಹೇಳ್ತಾಳ ಆಗ?
ಗೌಡ್ರ, ನಮಗ ಭಗವಂತ ಏನೂ ಕೊರತೆ ಇಟ್ಟಿಲ್ಲ ಖರೆ, ಮಕ್ಕಳ ಕೊರತೆ ಒಂದೇ ಇಟ್ಟನ. ಇದು ನನಗ ಬಹಳ ಕಟ್ಲಿಗತ್ತದ.
ಹೌದು ಹೌದು.
ಊರಾನ ಹೆಣ್ಮಕ್ಳು ನನಗೆ ನಿಂದಾದ ಮಾತ ನೋಡಿ ನನಗ ಈ ಪ್ರಾಣ ಇಡಬಾರ್ದು, ಈ ಶರೀರ ಇಡಬಾರ್ದು ಅಂತೇಳಿ ವಿಚಾರ ಮಾಡಿದ್ರಿ ಗೌಡ್ರ.
ಹೌದು ಹೌದು.
ಸತಿಪತಿ ಕೂಡಿ ನಿರ್ಧಾರ ಮಾಡ್ತಾರ. ನಿರ್ಧಾರ ಮಾಡಿ ಇಸ ಭಕ್ಷಣ ಮಾಡಿ ಪ್ರಾಣ ಬಿಡೋಣಂತೇಳಿ ನಿರ್ಧಾರ ಮಾಡ್ತಾರ. ಮಾಯದ ಗುಡ್ಡದ ಮ್ಯಾಗ ಅಂಶದ ಮುತ್ಯಾಗ ಎಚ್ಚರ ಆಗುತ್ತದ.
ಹೌದು ಹೌದು.
ದೇವಲೋಕದ ಕೊರವಂಜಿಗೆ ಕರೆಸಿದ ತಕ್ಷಣ ಗೊಳಿಗೆ ಗೋವಿಂದಪುರಕ್ಕೆ ಹೋಗಿ ಶಕುನ್ ಹೇಳೋ ನಿಮಿತ್ತಕ್ಕಾಗಿ ಜಾಬಗೋಡ ಗೌಡನ ಮನೆಯಾಗ ಶಕುನ್ ಹೇಳಿ ಅಂತ ಹೇಳ್ದ.
ಹೌದು ಹೌದು.
ಅವಾಗ ಯಾಕಾಗಲೆ ತಿಳಿ ಕೊರವಂಜಿ ಬುಟ್ಟಿ ಹೊತ್ತಳು.
ಹೌದು.
ಬಂದಳು. ಶಕುನಿ ಹೇಳಕ್ಕೆ, ಶಕುನಿ ಹೇಳ್ತೀನಿ ರೀ, ಶಕುನಿ ಹೇಳ್ತೀನಿ, ಶಕುನಿ ಹೇಳ್ತೀನಿ.
ಹೌದು ಹೌದು.
ಗೌಡನ ಮನೆ ಮುಂದೆ ಹೋಗಿ ನಿಂತು ಶಕುನಿ ಯಾರು ಏನ ಆತಂಕಿತ್ತಂದ್ರು ಶಕುನಿ ನಾ ಹೇಳ್ತೀನಿ ರೀ, ಶಕುನಿ ಹೇಳ್ತೀನಿ. ಇವರು ಇಲ್ಲಿ ಪ್ರಾಣ ಕೊಡವ್ರಿದ್ರು, ಇಸ ಉಣವ್ರಿದ್ರು. ಹೊರಗೆ ಕೊರವಂಜಿ ಮಾತಿನ ಸಪ್ಪಳ ಕಿವಿಗೆ ಬೀಳುಗತ್ತು.
ಹೌದು ಹೌದು.
ಅವಾಗ ಗೌಡ ಗೌಡತಿ ವಿಚಾರ ಮಾಡ್ತಾರೆ, ಕೊನೆ ಹಂತಕ್ಕೆ ಬಂದಿದೆವು.
ಹೌದು.
ಇಸ ಕುಡಿದು ಪ್ರಾಣ ಬಿಡೋಕ್ಕಿಂತ ಕೊರವಂಜಿದ ಒಂದು ಮಾತು ಕೇಳೋಣಂತೆ ಕೊರವಂಜಿಗೆ ಮನ್ಯಾಗ ತಂದ್ರು.
ಹೌದು ಹೌದು.
ತಂದ ಬಳಕ ಕೊರವಂಜಿಗೆ ಕೇಳ್ತಾರ, ಯವ್ವ ಎಲ್ಲ ಕಡೆ ನೋಡಿದೆವು ಖರೆ, ನಾವು ಭೋಗದಾಗ ಮಕ್ಕಳು ಇಲ್ಲ ಅಂತೇಳಿ ಪ್ರಾಣ ಕೊಡ್ಲಿಕ್ಕೆ ನಿರ್ಧಾರ ಆಗಿವು.
ಹೌದು.
ಗೌಡ್ರ, ಮಕ್ಕಳು ಇಲ್ಲಾರದವರು ಪಟ್ಟಣಕ್ಕೆ ಹೋಗರಿ, ಪಟ್ಟಣ ತೆಳಗ ಅರಿಕೇರಿ.
ಹೌದಾ?
ಅರಿಕೇರಿ ಅಂಶದ ತೊಟ್ಟಿಲು ಹರಿಸಿ ಕಳಿಸನ ತಿಳಿ ಜಗತ್ತದಾಗ ಸುದ್ದಿ ಸಾರ್ತದ ಗೌಡ್ರ, ಹೋಗಿ ಅಂಶುದ್ಧನ ಮಾಯದ ಗುಡ್ಡದ ಮ್ಯಾಗ ಹೋಗಿ ಭಕ್ತಿ ಮಾಡ್ರಿ.
ಹೌದು ಹೌದು.
ಅವಾಗ ನಾಟ್ಯ ಪತಿದ ಜಾಮಗೌಡ ಗೌಡ ಮಡದಿ ಕರಬಾಯಿ ಜಾಮ ಝಳಕವನ್ನು ಮಾಡಿ ಮಾಯದ ಗುಡ್ಡಕ್ಕೆ ಹೋಗಿ ಅಂಶುದ್ಧನ ಭಕ್ತಿ ಮಾಡ್ಲಿಕತ್ರು.
ಹೌದು ಹೌದು.
ಕನಬಾಯಿ ಎಷ್ಟು ವರ್ಷ ಭಕ್ತಿ ಮಾಡಿದಳು?
ಎಷ್ಟು ವರ್ಷ?
12 ವರ್ಷ ಭಕ್ತಿ ಮಾಡಿದಳು.
ಹೌದು ಹೌದು.
ಅವಾಗ ಅಂಶುದ್ಧ ಮತ್ತೆ ಕಣ್ಣು ತೆರೆದ ನೋಡದ ಹೇಳ್ತಾನ, ಏ ತಾಯಿ ಕನಬಾಯಿ, ಜಾಮಗೌಡಗೌಡ, ನಿಮ್ಮ ಹೊಟ್ಟಿಲಿ ಸಾಕ್ಷಾತ್ ಮಹಾದೇವರೇ ಹುಟ್ಟಿ ಬರವದಾನ.
ಹೌದು. ಹೌದು ಹೌದು.
ನಿಮಗೆ ಪುತ್ರ ಸಂತಾನ ಆಗೋದದ.
ಹೌದು.
ಖರೆ, ನಿಮಗೇನು ನಾವು ಮೊದಲ ಕಾರ್ಯಕ್ಕೆ ಭಂಡಾರ ಕೊಡ್ತಾ, ನಿಮ್ಮ ಹೊಟ್ಟಿನ ಮೊದಲಿನ ಗಂಡಸ ಮಗ ಹುಟ್ಟಿ ಬರ್ತಾನ, ಮೊದಲ ಹುಟ್ಟಿದ ಮಗ ನನ್ನ ಮಠಕ್ಕೆ ಕೊಡ್ತಾನ, ಮೊದಲ ವಚನ ಕೊಡುತ್ತಿಲ್ಲದ.
ಹೌದು ಹೌದು ಹೌದು.
ನೋಡ್ರಿ, ಅಂಶದ ಮತ್ತೆ ಸಿದ್ಧತೆ ಹೆಂಗಾಯ್ತು?
ಹೌದು.
ಯಾಕಾಗಲಿ ನಮಗ ಬಂಜಿತನ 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 ಅನ್ನೋದು
ಹಿಂಗಿದ್ರೆ ಸಾಕು,
ಇದು ಒಂದು ಹಿಂಗಿದ್ರೆ ಸಾಕಂತೇಳಿ ವಿಚಾರ ಮಾಡಿ ವಚನ ಕೊಟ್ಟರು.
ಹೌದು ಹೌದು.
ವಚನ ಕೊಟ್ಟ ಬಳಿಕ ಅಂಶದ ಮುತ್ಯ ಕಾರಿಕ ಭಂಡಾರ ಕೊಟ್ಟ. ಸೋಮವಾರ ಉದಯ ಸೂರ್ಯ ಉದಯದಾಗ ಕಾರಿಕ ಭಂಡಾರ ಸತಿಪತಿ ಕೂಡಿ ಭಕ್ಷಣ ಮಾಡಿದ್ರು.
ಹೌದು.
ಯಾರು?
ಜಬಗೋಡಗೌಡ ಕನ್ನವ
ಭಕ್ಷಣ ಮಾಡದ ಬಳಿಕ ಮಹಾದುಲಿಂಗ ಮುಂದೆ ಕನಬಾಯಿಗೆ 9 ತಿಂಗಳ ನವಮಾಸ ತುಂಬಿ ಬತ್ತು. ಸೂರ್ಯ ಉದಯದಾಗ ಸಾಕ್ಷಾತ್ ಮಹಾದೇವನೇ ಅವತಾರ ತಾಳಿ ಬಂದ.
ಹೌದು ಹೌದು.
ಬಂಗಾರ ವರ್ಣ ಹೊಳೆದಾಗ ಮಗನ ರೂಪ ಹೊಳಿತಿತ್ತು.
ಹೌದು.
ನೋಡ್ರಿ, ಬಂಗಾರ ಹೊಳೆದಾಗ ಮಗನ ರೂಪ ಹೊಳಿತಿತ್ತು.
ಹೌದು.
ಊರಾಗೆಲ್ಲ ಬಾಲ್ಯರಿಗೆ ಕರೆಸಿ ವೈಭವದಿಂದ ತೊಟ್ಟಿಲ ಕಾರ್ಯ ಮಾಡಿ ಮಹಾದುಲಿಂಗ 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 ಅಂತೇಳಿ ನಾಮಕರಣ ಮಾಡಿದ್ರು.
ಹೌದು ಹೌದು.
ಅಂಶದ ಮತ್ತೆ ಭೌತಿ ಭಿಕ್ಷಾಂದೆ ಭೌತಿ ಭಿಕ್ಷಾಂದೆ ತಿಳಿ ಒಮ್ಮೆ ಹೋದ ಬಳಿಕ ಮಗನ ಮ್ಯಾಗಿನ ಮೋಹಕ್ಕಾಗಿ ಕನಬಾಯಿ ಯಾರು ಬಂದಾರ ತಿಳಿ ಗೊತ್ತಾಗಲಿಲ್ಲ, ಧಿಕ್ಕಾರ ಮಾಡಿದ್ರು.
ಹೌದು.
ಅವಾಗ ಹೊಸ್ತಿನ ಮ್ಯಾಗ ಭಂಡಾರದ ಗುರುತಿಟ್ಟ ಅಂಶದ ಮತ್ತೆ ಹೋಗಿಬಿಟ್ಟ. 700 ಕಿಲ್ಲಾರ ಯಾರು ಮಹಾದುಲಿಂಗ ಬಂದ.
ಹೌದಾ?
ಬಂದು ನೋಡ್ತಾನ, ತಾಯಿ ಮನೆಯೊಳಗ ಯಾರೇ ಬಂದಿರೇನಂದ ಬಳಕ ಯಾರ ಬಂದಿಲ್ಲ, ಏನೋ ಸುಳ್ಳು ಹೇಳಿಬಿಡ ತಾಯಿ, ಭಂಡಾರದ ಗುರುತದ.
ಹೌದು ಹೌದು.
ಯಪ್ಪ ಒಬ್ಬ ಮಹಾತ್ಮ ಬಂದಿದ್ದ.
ಹೌದು.
ಯವ್ವ ಏನು ನೀಡದೆ ಇಲ್ಲ, ನೀಡಿಲ್ಲಪ್ಪ, ಮಾತು ಘಾತ ಐತ ತಾಯಿ.
ಹೌದು ಹೌದು.
ಹೋಗುವಾಗ ಅಂಶದ ಮತ್ತೆ ಹಂಗೆ ಹೋಗಿಲ್ಲ.
ಹೌದು.
ಕಾರುಣಿ ಹೊನ್ನುಗಿ ದಿನ ಮಹಾದುಲಿಂಗ ಕಿಲ್ಲಾರ ತೊಳ್ಳಿಕ ಭೀಮಾ ಹೊಳಿಗೆ ಬರ್ತಾನ.
ಹೌದು.
ಹೊಳಿ ಒಳಗಿದ್ದಂತ ಜಾಣ್ಯರ ಜಕಣ್ಯರಿಗೆ ಹೇಳ್ತಾನ, ಮಹಾದುಲಿಂಗ ಬಂದ ಬಳಿಕ ಅವರಿಗೆ ನಿಮ್ಮ ಸ್ವಾಧೀನ ಮಾಡಿ ಮಹಾದುಲಿಂಗ ಮಾಯ ಮಾಡಿ ಇಟ್ಟುಕೊರಿ ತಾಯಿ ಅಂತ ಹೇಳದ ಅಂಶದ ಮತ್ತೆ.
ಹೌದು ಹೌದು.
ನೋಡ್ರಿ ಎಂತ ಸಿದ್ಧಟಿಗೆ ಇತ್ತು.
ಹೌದು.
ಅವಾಗ ಮಹಾದುಲಿಂಗ 700 ಕಿನ್ನಾರ ತಗೊಂಡು ಏನು ಜಡದಾರೆಂಬ ಗೂಳಿ ತಗೊಂಡು ಭೀಮಾವಳಿಗೆ ಹೋದ. ಭೀಮಾವಳಿ ಒಳಗ ಕಿಲ್ಲಾರ ತೊಳೆಯುವ ಸಮಯದಾಗ ಜಾಣ್ಯಾರ ಜಕ್ಣ್ಯಾರ ಮಹಾದುಲಿಂಗಗ ಮಾಯ ಮಾಡಿಬಿಟ್ರು. ಮಗನ ಮ್ಯಾಗಿನ ಮೋಹಕ್ಕಾಗಿ ತಾಯಿನಾದ ಕನಬಾಯಿಗೆ ದಿಂಗ ಬಡದಂಗೈತು, ಮೈ ಮ್ಯಾಗ ಮುಗುಲು ಕಡ್ದಂಗೈತು.
ಹೌದು ಹೌದು.
ಅಂತ ಮಗ ನಾವು ಕೈ ಮುಟ್ಟ ಕಳ್ಕೊಂಡೇವಲ್ಲ.
ಹೌದು.
ರಾತ್ರಿ ಮಲಗದಾಗ ಸ್ವಪ್ನ ಬಿತ್ತು.
ಹೌದು.
ಸ್ವಪ್ನದಾಗ ಹೇಳ್ತಾನ ಮಹಾದುಲಿಂಗ, ಯವ್ವ ಹಿಂದಕ್ಕೆ ಒಬ್ಬ ಸಿದ್ಧಿ ಪುರುಷಗ ಮಾತು ಕೊಟ್ಟಿದಿ, ಮೊದಲ ಹುಟ್ಟಿದ ಮಗ ಮಠಕ್ಕೆ ಬಿಡುತ್ತಾ ಅಂದಿದಿ, ಖರೆ ಮಗನ ಮ್ಯಾಗಿನ ಮೋಹಕ್ಕಾಗಿ ಆ ಸಿದ್ಧಿ ಪುರುಷಗ ಮರ್ತಿದೀಯವ್ವ, ಅವನ ಆಟದಿದು.
ಹೌದು ಹೌದು ಹೌದು.
ಅವಾಗ ಚಟ್ನೆ ಎತ್ತರ ಇತ್ತು. ಗಂಡ ಜಾಬೋಣ ಗೌಡಗ ಎಬ್ಬಿಸಿ ಹೇಳ್ತಾನ, ಗೌಡ್ರ ನನ್ನ ಮಗ ಮಹಾದುಲಿಂಗ ನನಗ ಕನಸಿನಾಗ ಬಂದಾನ, ನಮ್ಮ ಜೊತೆ ಮಾತಾಡ್ಯಾನ.
ಹೌದು.
ಹೋಗಿ ಭೀಮಾವಳಿ ಒಳಗ ನಿತ್ತ ನೋಡುತ್ತನ, ಮಹಾದುಲಿಂಗ ಬಂಗಾರ ಹಸ್ತ ತೋರಿಸದ ಸತಿಪತಿಗೆ ತಾಯಿ ತಂದಿಗಳಿಗೆ.
ಹೌದು ಹೌದು.
ಅವಾಗ ಮಹಾದುಲಿಂಗ 700 ವಾರಗ ನುಡಿಸಿ ಜಾಬೋಣಗೌಡ ಕನಬಾಯಿ ಭಂಡಾರ ಸುರುವಣಿಗೆ ಮಾಡಿ ಮಹಾದುಲಿಂಗಗ ಭೀಮಾ ಹೊಳಿ ಒಳಗಿಂದ ಹೊರಗೆ ತೆಗೆದು ಯಾವ ರೀತಿಯಿಂದ ಮಾಯದ ಗುಡ್ಡಕ್ಕೆ ಹೋಗಿ ಅಂಶದ ಮುತ್ತೆಗೆ ಒಪ್ಪಿಸ್ತಾರೆ.
ಹೌದಾ ಮಾಡಿ
ಕೇಳ್ರಿ ಬಂಧುಗಳೇ, ಸಿದ್ಧಟಿಗೆ ಮಾತಾಡ ಹೇಳ್ರಿ ತಂದೆ.
ಆಗಲಪ್ಪ ಗುರುವೇ. ಭೀಮ ಹೊಳ್ಯಾಗ.